ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಕೀರ್ತನೆಗಳು ನಲವತ್ತ ಒಂಬತ್ತು ವಚನ ಏಳು ಮತ್ತು ಎಂಟು. ತನ್ನನ್ನು ತಾನೇ ಮುಕ್ತಗೊಳಿಸಿಕೊಳ್ಳುವ ಜೀವಾತ್ಮನಿಲ್ಲ, ದೇವರಿಗೆ ಈಡು ಕೊಟ್ಟು ಪ್ರಾಣ ಉಳಿಸಿಕೊಳ್ಳಬಲ್ಲ ನರನಿಲ್ಲ. ಅಂದರೆ ಯಾವ ಮನುಷ್ಯನು ತನ್ನನ್ನು ತಾನೇ ಬಂಧನದಿಂದ ಬಿಡುಗಡೆಯನ್ನು ಹೊಂದಿಕೊಳ್ಳಲು ಸಾಧ್ಯವಿಲ್ಲ. ಒಬ್ಬ ಮನುಷ್ಯ ಇಡೀ ಲೋಕವನ್ನೇ ಸಂಪಾದನೆ ಮಾಡಿಕೊಂಡರು ತನ್ನ ಪ್ರಾಣಕ್ಕೆ ಈಡಾಗಿ ಏನನ್ನು ತಾನೇ ಕೊಡಬಲ್ಲ? ತನ್ನ ಪ್ರಾಣಕ್ಕೆ ಈಡಾಗಿ ಏನನ್ನು ಕೊಟ್ಟು ದೇವರಿಂದ ಅದನ್ನು ಬಿಡಿಸಿಕೊಳ್ಳಬಲ್ಲ? ಇದು ದಾವೀದನು ಆ ಯೇಸುವಿನ ಜನನದ ಎಷ್ಟೋ ವರ್ಷಗಳ ಮುಂಚಿತವಾಗಿ ಬರೆಯಲ್ಪಟ್ಟದ್ದು. ಪ್ರಾಣಕ್ಕೆ ತೆರಬೇಕಾದ ಈಡು ಬಹಳ ಅಮೂಲ್ಯ. ಈಡು ಅಂದರೆ ಅದರ ಬದಲು ಇದು ಅನ್ನುವ ರೀತಿಯಲ್ಲಿ ಅದನ್ನ ಕೊಡಿ, ನಾನು ಇದನ್ನ ಕೊಡುತ್ತೇನೆ ಎಂಬುದಾಗಿ ಸರಿ ಸಮ ಮಾಡುವುದು, ಈಡು ಮಾಡುವುದು, ಈಕ್ವಲ್. ಪ್ರಾಣಕ್ಕೆ ತೆರಬೇಕಾದ ಈಡು ಬಹಳ ಅಮೂಲ್ಯ. ಇವತ್ತು ಒಬ್ಬ ಮನುಷ್ಯನ ಪ್ರಾಣವನ್ನು ಉಳಿಸಬೇಕಾದರೆ ಆ ಪ್ರಾಣಕ್ಕೆ ಕೊಡಬೇಕಾದ ಈಡು ಮತ್ತೊಂದು ಪ್ರಾಣ, ಅದು ಬಹಳ ಅಮೂಲ್ಯ. ಆದರೆ ಸಾಕಷ್ಟು ತೆರಲು ಯಾರಿಗೂ ಅಸಾಧ್ಯ. ದಾವೀದರಸನ ಕಾಲದಲ್ಲಿ ಅದು ಬರೆದಂತ ಕೀರ್ತನೆಯಾಗಿದೆ. ಆದರೆ ನೋಡಿ, ಒಬ್ಬ ಮನುಷ್ಯನ ಪ್ರಾಣದಿಂದ ದಾವೀದ ದೊಡ್ಡ ರಾಜ, ಸಕಲ ವಿಧವಾದ ವೈಭವ, ಸಕಲ ವಿಧವಾದ ಆಶೀರ್ವಾದಗಳಿಂದ ತುಂಬಿದ್ದ ವ್ಯಕ್ತಿ. ಆದರೆ ಆತನಿಗೆ ಚೆನ್ನಾಗಿ ಗೊತ್ತಿತ್ತು, ತನ್ನ ಪ್ರಾಣಕ್ಕೆ ಈಡಾಗಿ ಏನನ್ನು ತಾನೇ ಕೊಟ್ಟು ನಾನು ಅದನ್ನು ಮರಳಿ ಪಡೆದುಕೊಳ್ಳಲು ಸಾಧ್ಯ ಎಂಬುದಾಗಿ. ಇದೇ ವಚನವನ್ನ ಯೋಬನ ಗ್ರಂಥದಲ್ಲಿ ಸಹ ನಾವು ನೋಡ್ತೀವಿ. ಯೋಬ ಮೂವತ್ಮೂರು ವಚನ ಇಪ್ಪತ್ತ ಮೂರರ ಮೇಲ್ಪಟ್ಟು, ಒಬ್ಬ ಮನುಷ್ಯ ಪಾಪದ ನಿಮಿತ್ತ ರೋಗಿಯಾಗಿ ಅವನ ಶರೀರ ಕ್ಷೀಣಿಸಿ ಅವನು ಮರಣಕರವಾದ ಹಾಸಿಗೆಯನ್ನ ಸೇರಿ ಸಮಾಧಿಯನ್ನ ಸೇರಬೇಕೆನ್ನುವ ಸಮಯದಲ್ಲಿ ಯಾರಾದರೂ ಒಬ್ಬರು, ಇಗೋ ಆತನಿಗೆ ಈಡು ನಾನು ಕೊಡುತ್ತೇನೆ, ಆತನನ್ನು ಬಿಡುಗಡೆ ಮಾಡಿ ಎಂದು ತನ್ನನ್ನು ಆ ಸ್ಥಳದಲ್ಲಿ ನಿಲ್ಲಿಸಿ ತನ್ನನ್ನು ತಾನೇ ಆ ಸ್ಥಳಕ್ಕೆ ಕೊಟ್ಟರೆ ಆ ವ್ಯಕ್ತಿ, ನಾಶನದಲ್ಲಿರುವ ವ್ಯಕ್ತಿ ಬಿಡುಗಡೆಯನ್ನು ಹೊಂದಿಕೊಳ್ಳುತ್ತಾನೆ. ಅವನ ಶರೀರ ಕೊಳೆತು ಹೋಗುತ್ತಿರುವ ಅವನ ಶರೀರ ಮತ್ತೆ ಮಗುವಿನ ಶರೀರದಂತೆ ಕೋಮಲವಾಗುತ್ತದೆ. ಹೊಸ ಜೀವವನ್ನ ಪಡೆದುಕೊಳ್ಳುತ್ತಾನೆ, ಹೊಸ ಆಯುಷ್ಯವನ್ನ ಪಡೆದುಕೊಳ್ಳುತ್ತಾನೆ, ಅವನು ಹೊಸದಾಗಿ ಮಾರ್ಪಾಡಾಗುತ್ತಾನೆ. ಆದರೆ ಆ ಈಡು ಎಲ್ಲಿಂದ ಸಿಗುತ್ತದೆ ಎಂದು ಯೋಬನು ಸಹ ಪರಿತಪಿಸುತ್ತಾನೆ. ಆದರೆ ನಮಗಾದರೂ, ಹೊಸ ಒಡಂಬಡಿಕೆಯ ಮಕ್ಕಳಾದ ನಮಗಾದರೂ ನಮ್ಮ ಪ್ರಾಣಕ್ಕೆ ಈಡು, ನಮ್ಮ ಪ್ರಾಣಕ್ಕೆ ಸಮನಾದ ಬಲಿ ವಸ್ತುವನ್ನ ನಾವು ಕಂಡುಕೊಂಡಿದ್ದೇವೆ. ಅದು ಬೇರೆ ಯಾರು ಅಲ್ಲ, ರಕ್ಷಕನಾದ ಪ್ರಭು ಯೇಸು ಆಗಿದ್ದಾರೆ. Praise the Lord. ಅಲ್ಲಿ ಟೈಪ್ ಮಾಡೋಣ, ಜೀಸಸ್ is my Xavier, ನನ್ನ ಯೇಸು ನನ್ನ ರಕ್ಷಕ, ನನ್ನ ಯೇಸು ನನ್ನ ರಕ್ಷಕ, ಆಮೇನ್ ಎಂದು ನಾವು ಟೈಪ್ ಮಾಡುವ ಕಾರಣ, ಹಳೆಯ ಒಡಂಬಡಿಕೆಯಲ್ಲಿ ಆ ಜನರಿಗೆ ಇಲ್ಲದಂತ ಒಂದು ಅಮೂಲ್ಯವಾದ ಈಡು, ಅಮೂಲ್ಯವಾದ ಬಲಿ ಕಾಣಿಕೆ, ಬಲಿವಸ್ತು ನಮಗೆ ದೇವರು ಒದಗಿಸಿಕೊಟ್ಟಿದ್ದಾರೆ. ಹೊಸ ಒಡಂಬಡಿಕೆ ಯೇಸುವಿನ ರಕ್ತದಿಂದ ಪ್ರತಿಷ್ಠಾಪಿಸಲ್ಪಟ್ಟ ಮಕ್ಕಳು. ಪ್ರಭು ಯೇಸು ತನ್ನ ರಕ್ತವನ್ನು ಕ್ರಯವಾಗಿ ಕೊಟ್ಟು ಸೈತಾನನ ಆಳ್ವಿಕೆಯಿಂದ, ಮರಣದಿಂದ, ನಾಶದಿಂದ, ಪಾಪದಿಂದ ನಮ್ಮನ್ನು ಬಿಡುಗಡೆ ಮಾಡಿ ನಿತ್ಯ ಜೀವಕ್ಕೆ ನಮ್ಮನ್ನ ಹಕ್ಕು ಬಾಧ್ಯಸ್ಥರನ್ನಾಗಿ ಮಾಡಿದ್ದಾರೆ. Praise the Lord, hallelujah. ಇನ್ನು ಬಹಳ ವಿವರವಾಗಿ ಇದನ್ನ ನೋಡಬೇಕಾದ್ರೆ ಒಂದು ಸಮುವೇಲ ಹದಿನಾಲ್ಕನೇ ಅಧ್ಯಾಯದಲ್ಲಿ ಸೌಲ ಮಹಾರಾಜ ಯುದ್ಧಕ್ಕೆ ಹೋಗುವ ಸಮಯದಲ್ಲಿ ಈ ಯುದ್ಧ ಮುಗಿಯುವವರೆಗೂ ಯಾರು ಏನನ್ನು ತಿನ್ನಬಾರದು, ತಿಂದರೆ ಅವನು ಶಾಪಗ್ರಸ್ತನು, ಅವನು ಸಾಯಲೇಬೇಕು ಎಂದು ಹೇಳಿರ್ತಾನೆ. ಈ ಒಂದು ಮಾತು, ಈ ಒಂದು ಪ್ರಮಾಣ, ಆಜ್ಞೆ ತನ್ನ ಸ್ವಂತ ಮಗನಾದ ಯೋನಾತಾನ ಮತ್ತು ಮತ್ತೊಬ್ಬ ಸೈನಿಕನಿಗೆ ಗೊತ್ತಿರುವುದಿಲ್ಲ. ಈ ಯೋನಾತಾನ ಯುದ್ಧ ಮಾಡುತ್ತಾ ಮಾಡುತ್ತಾ ಕಾಡನ್ನ ಪ್ರವೇಶಿಸುವಾಗ ಅಲ್ಲಿ ನೆಲದ ಮೇಲೆ ಆ ಕಾಡು ಜೇನು ಹರಿದು ಹೋಗುತ್ತಿದ್ದುದನ್ನು ಕಂಡು ಬಹಳ ಸುಸ್ತಾಗಿ ನಿಶಕ್ತನಾಗಿದ್ದ ಅವನು ಆ ಜೇನುತುಪ್ಪವನ್ನು ತಿಂದು ಒಳ್ಳೆ ಬಲವನ್ನ, ಶಕ್ತಿಯನ್ನ ಪಡೆದುಕೊಂಡು ಶತ್ರುಗಳನ್ನ ಸದೆಬಡಿದು ಆ ದಿನದ ಯುದ್ಧದ ಜಯಕ್ಕೆ ಅವನು ಮೂಲ ಕಾರಣನಾಗಿ ಮಾರ್ಪಾಡಾಗುತ್ತಾನೆ. ಆದರೆ ಸೌಲ ಹೇಳುತ್ತಾನೆ, ನಮ್ಮ ನನ್ನ ಮಾತನ್ನ ಮೀರಿ ಇಲ್ಲಿ ಯಾರು ತಿಂದವರು ಅವನು ಶಾಪಗ್ರಸ್ತನಾಗಲಿ, ಅವನು ಸಾಯಲೇಬೇಕು ಎಂಬುದಾಗಿ. ಆಗ ಜನರೆಲ್ಲರೂ ಹೇಳುತ್ತಾರೆ, ಯೋನಾತಾನನಿಗೆ ಈ ವಿಷಯ ಗೊತ್ತಿಲ್ಲದೆ ಅವನು ತಿಂದಿರುವುದು ನಿಜ, ಆದರೆ ಅವನು ಸಾಯಕೂಡದು, ಅವನಿಗೆ ಈಡಾಗಿ ನಾವು ಬೇರೆ ಬಲಿಯನ್ನು ಕೊಟ್ಟು ಅವನನ್ನು ಬಿಡುಗಡೆ ಮಾಡಿಕೊಳ್ಳುತ್ತೇವೆ ಎಂದು ಜನರೆಲ್ಲರೂ ಪ್ರತಿಭಟಿಸಿ ಬೇರೆ ಪ್ರಾಣಿಯನ್ನ ಈಡಾಗಿ ಕೊಟ್ಟು ಯೋನಾತಾನನನ್ನ ಬಿಡುಗಡೆ ಮಾಡುತ್ತಾರೆ. ಇದೇ ರೀತಿಯಲ್ಲಿ ಯಜ್ಞದ ಬಲಿಯಾಗಿ, ಯಜ್ಞದ ಕುರಿಮರಿಯಾಗಿ ಪ್ರಭು ಯೇಸು ಕಲ್ವಾರಿ ಶಿಲುಬೆಯ ಮೇಲೆ ನಮ್ಮೆಲ್ಲ ಪಾಪ ಶಾಪಗಳನ್ನು ಹೊತ್ತುಕೊಂಡು ನಮ್ಮನ್ನ ಬಿಡುಗಡೆ ಮಾಡಿ ಅವರು ತನ್ನನ್ನೇ ತ್ಯಾಗ ತ್ಯಾಗ ಮಾಡಿರುವ ಕಾರಣ ಯೇಸುವಿನ ಬಲಿವಸ್ತು, ಯೇಸುವಿನ ಬಿಡುಗಡೆಯ ಕ್ರಯ ಶ್ರೇಷ್ಠವಾದುದು, ಅದು ಅಮೂಲ್ಯವಾದುದು. ಆ ಕ್ರಯ ಕೊಟ್ಟು ನಮ್ಮನ್ನ ಕೊಂಡುಕೊಂಡಿರುವ ನಾವು ಸಹ ಬಹಳ ಬಹಳ ಬೆಲೆಯುಳ್ಳವರಾಗಿದ್ದೇವೆ. Praise the Lord. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಧರ್ಮಶಾಸ್ತ್ರದಲ್ಲಿ ನೇಮಕವಾದ ಪಾಪ ಶಾಪಗಳಿಂದ ನಮ್ಮನ್ನ ಪ್ರಭು ಯೇಸು ಕಲ್ವಾರಿ ಶಿಲುಬೆಯ ಮರಣದ ಮೂಲಕ ಬಿಡುಗಡೆಯನ್ನ ಮಾಡಿದ್ದಾರೆ. ಈ ಧರ್ಮಶಾಸ್ತ್ರದ ಶಾಪಗಳಿಗೆ ನಾನು ಅಧೀನರಲ್ಲ. ನಾನು ಮತ್ತು ನನ್ನ ಕುಟುಂಬ ಯೇಸುವಿನಿಂದ ಕ್ರಯಕ್ಕೆ ಕೊಳ್ಳಲ್ಪಟ್ಟ ಕಾರಣ ಸ್ವರ್ಗೀಯ ಆಶೀರ್ವಾದ ಆಶೀರ್ವಾದಗಳಿಗೆ ಬಾಧ್ಯಸ್ಥರಾಗಿದ್ದೇವೆ. ಪವಿತ್ರಾತ್ಮರಿಂದ ಅಭಿಷೇಕಿಸಲ್ಪಟ್ಟವರಾಗಿದ್ದೇವೆ. ನಿತ್ಯ ಜೀವದ ಮುದ್ರೆಯನ್ನು ಪಡೆದುಕೊಂಡು ನಿತ್ಯ ಜೀವಕ್ಕೆ ಬಾಧ್ಯಸ್ಥರಾಗಿದ್ದೇವೆ. ನನ್ನ ಯೇಸು ನನ್ನ ರಕ್ಷಕ, ನನ್ನ ರಕ್ಷಣೆಗೆ ಕೊಟ್ಟಂತ ಬಲಿ ಬಲಿವಸ್ತು ಈಡು ಪ್ರಭು ಯೇಸುವೇ ಆಗಿದ್ದಾರೆ. ಯೇಸುವಿನ ನಾಮದಿಂದ ನಾನು ಮರಣವನ್ನು ಗೆದ್ದು ಜೀವವನ್ನು ಪಡೆದುಕೊಂಡಿದ್ದೇನೆ. ನನ್ನ ಯೇಸು ನನ್ನ ರಕ್ಷಕ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.